1750ರ ವೇಳೆಗೆ ಬ್ರಿಟಿಷರು ಭಾರತದಲ್ಲಿ ವ್ಯಾಪಾರ ಮಾಡಲು ಬಂದಿದ್ದರು, ಈಸ್ಟ್ ಇಂಡಿಯಾ ಕಂಪನಿ ಹೆಸರಿನಲ್ಲಿ. ಅವರು ಬಂಗಾಳದಲ್ಲಿ ಕಾರ್ಖಾನೆಗಳು ಮತ್ತು ಕೋಟೆಗಳು ಕಟ್ಟಲು ಪ್ರಾರಂಭಿಸಿದರು. ನವಾಬ್ ಸಿರಾಜ್ ಉದ್ದೌಲಾ ಅವರಿಗೆ ಇದು ಇಷ್ಟವಾಗಲಿಲ್ಲ. ಅವರು ಹೇಳಿದರು, "ಇದಕ್ಕಿಂತ ಹೆಚ್ಚು, ನನ್ನ ಅನುಮತಿ ಇಲ್ಲದೆ ಕೋಟೆ ಕಟ್ಟುವುದು ತಪ್ಪು" ಎಂದು. ಆದರೆ ಬ್ರಿಟಿಷರು ಅವರ ಮಾತು ಕೇಳಲಿಲ್ಲ. ಸಿರಾಜ್ ಕೋಪಗೊಂಡು ಕಲ್ಕತ್ತಾ ನಗರವನ್ನು ಹಿಡಿದರು. ಬ್ರಿಟಿಷ ಸೇನಾಪತಿ ರಾಬರ್ಟ್ ಕ್ಲೈವ್ ಬಂಗಾಳವನ್ನು ಪುನಃ ಹಿಡಿಯಲು ಯೋಜನೆ ಮಾಡಿದ. ಆದರೆ ನೇರ ಹೋರಾಟಕ್ಕಿಂತ ಅವರು ಚಲಾಕಿ ಉಪಾಯ ಬಳಸಿದರು. ಅವರು ಸಿರಾಜ್ನ ಸೇನೆಯಲ್ಲಿ ಇದ್ದ ಪ್ರಮುಖ ಸೇನಾಪತಿ ಮಿರ್ ಜಾಫರ್ನೊಂದಿಗೆ ಗುಪ್ತ ಒಪ್ಪಂದ ಮಾಡಿದರು. "ಇದಕ್ಕಿಂತ ಹೆಚ್ಚು, ನೀನು ಯುದ್ಧದಲ್ಲಿ ನಮ್ಮನ್ನು ಎದುರಿಸದಿದ್ದರೆ ನಿನ್ನನ್ನು ಬಂಗಾಳದ ನವಾಬ್ ಮಾಡುತ್ತೇವೆ" ಎಂದು ಹೇಳಿದರು. ಮಿರ್ ಜಾಫರ್ ಹಣ ಮತ್ತು ಅಧಿಕಾರದ ಲಾಲಸೆಯಲ್ಲಿ ಒಪ್ಪಿಕೊಂಡನು. ಯುದ್ಧದ ದಿನ ಜೂನ್ 23, 1757. ಬೆಳಿಗ್ಗೆ ಪ್ಲಾಸಿಯ ಮೈದಾನದಲ್ಲಿ ಯುದ್ಧ ಆರಂಭವಾಯಿತು. ನವಾಬ್ ಸೇನೆಯು ದೊಡ್ಡದು, ಸುಮಾರು 50,000 ಸೈನಿಕರು. ಬ್ರಿಟಿಷರು ಕೇವಲ 3,000 ಮಂದಿ. ಆದರೆ ಮಧ್ಯಾಹ್ನದ ವೇಳೆಗೆ ಮಿರ್ ಜಾಫರ್ ತನ್ನ ಸೇನೆಯನ್ನು ಹಿಂಪಡೆದನು. ಅವರು ಯುದ್ಧವನ್ನೇ ನಿಲ್ಲಿಸಿದರು. ಬ್ರಿಟಿಷರು ಈ ಸಮಯವನ್ನು ಉಪಯೋಗಿಸಿ ತೋಪುಗಳಿಂದ ದಾಳಿ ಮಾಡಿದರು. ಸಿರಾಜ್ನ ಸೇನೆ ಗೊಂದಲಕ್ಕೆ ಒಳಗಾಯಿತು ಮತ್ತು ಓಡಿಹೋದರು. ಬ್ರಿಟಿಷರು ಪ್ಲಾಸಿಯ ಯುದ್ಧದಲ್ಲಿ ಗೆದ್ದರು. ಸಿರಾಜ್ ಉದ್ದೌಲಾ ಸೋತರು ಮತ್ತು ನಂತರ ಕೊಲ್ಲಲ್ಪಟ್ಟರು. ಮಿರ್ ಜಾಫರ್ನು ಬ್ರಿಟಿಷರು ಹೊಸ ನವಾಬ್ ಮಾಡಿದರು, ಆದರೆ ಅವನು ಅವರ ಕೈಯಲ್ಲಿದ್ದ ಕೇವಲ ಕೋಲುಗೊಂಬೆಯಾದನು.